ಗೆಳೆಯರಿದು Kubota MU 5501 four wheel drive second hand tractor ಮಾರಾಟಕ್ಕಿದೆ. ನಿಮ್ಗೆ ಈ ವಿಡಿಯೋದಾಗ ಅದು ಎಷ್ಟು HP ಬರ್ತೈತಿ, ಅದ್ರದ್ದು ಮಾಡಲ, ಎಷ್ಟು ಅವರ್ಸ್ ಕೆಲಸ ಮಾಡೈತಿ ಮತ್ತು ರೇಟ, ಪೇಪರ್ಸ್ ಅದಾವಲ್ಲ ಇದ್ರ ಬಗ್ಗೆ, ಮತ್ತು ಅದು ಯಾವ ಪಾಸಿಂಗ್ ಐತಿ, ಅದ್ರ ಲೊಕೇಶನ ಮತ್ತು ಅದಕ್ಕೆ ಹೊಡ್ಡ ಬಂಪರ್ ಐತಿ ಇಲ್ಲೋ, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ UKHB tractor YouTube channel video ಯಾರು ಹೊಸಬರು ನೋಡ್ತಾ ಇದ್ದರೆ ಆದಷ್ಟು ವಿಡಿಯೋ ಪೂರ್ತಿ ನೋಡಿರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮ ಫೇಸ್ಬುಕ್ ಪೇಜ್ನಾಗ ವಿಡಿಯೋ ನೋಡ್ತಾ ಇದ್ರಿ ಫಾಲೋ ಮಾಡೋದು ಮರಿಬೇಡ್ರಿ, ಫಾಲೋ ಮಾಡಿರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು 55 HP tractor second hand ಮಾರಾಟಕ್ಕಿದೆ. Kubota four wheel drive ಐತಿ ಮತ್ತು ಮಾಡಲ 2021 ಐತಿ. 450 ಅಷ್ಟು ಗಾಡಿ ಹೊಡೈತಿ. ಗಾಡಿ ಮಾತ್ರ ಫ್ರೆಶ್ ಐತಿ, ಶೋರೂಮ್ ಪೀಸ್ ಐತಿ. ನೀವು ಕುಬೋಟಾ ಟ್ರ್ಯಾಕ್ಟ್ರ ಶೋರೂಮ್ದಾಗ ಯಾವ ರೀತಿ ನೋಡ್ತಿರಲ್ಲ ಅದೇ ರೀತಿ ಐತಿ. ಹುಡ್ಡ ಬಂಪರ್ ಏನೂ ಇಲ್ಲ, ನೀವು ತೊಗೊಂಡು ನೀವು ಕಟ್ಸ್ಕೊಬೋದು. Power steering, oil brake, oil clutch ಬರ್ತೈತಿ. ಟೈರ್ ಕೂಡ 95% ಟೈರ್ ಅದಾವೆ ಹಿಂದಿನ ಮುಂದಿನ. ಗೆಳೆಯರದ ಆಂಧ್ರದ ಪಾಸಿಂಗ್ ಅಂದ್ರೆ AP passing ಐತಿ ಮತ್ತು ಲೊಕೇಶನ್ ಕೂಡ ಆಂಧ್ರ ಪ್ರದೇಶ್ ಸೈಡ್ ಐತಿ. ಈ ಕಡೆ ಕರ್ನಾಟಕದಾಗ ಯಾರು ತೊಗೊಳೋದ್ರೆ ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಮುಂಗಡ ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ, ಯಾಕಪ್ಪ ಅಂದ್ರೆ ಹೊರ ರಾಜ್ಯ ಗಾಡಿ ಆಕೈತಿ. ಸ್ಪಷ್ಟವಾಗಿ ಮೊದಲು ನಿಮ್ಗೆ ಇದು ಇಷ್ಟ ಆಗಿತ್ತು ಕುಬೋಟಾ ಲೊಕೇಶನ್ಗೆ ಹೋಗಿ ಮೊದಲು ಗಾಡಿ ನೋಡಿರಿ, ಪೇಪರ್ಸ್ ನೋಡಿರಿ, ಕಂಡೀಷನ್ ನೋಡಿರಿ, ಏನು ಲೋನ್ ಗೀನ್ ಹೋಯ್ತು ಏನಾಗಿತ್ತು ನೋಡಿ ನೀವು ಈ ವೆಹಿಕಲ್ಸ ಖರೀದಿ ಮಾಡ್ಬೋದು. ಅದೇ ರೀತಿ ನಿಮಗೆ ಭೀ second hand tractor, trailer, JCB ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೇವೆ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಈ ಕುಬೋಟ ಟ್ರ್ಯಾಕ್ಟರ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ MU 5501 four wheel drive ಐತಿ, 2021 ಮಾಡಲ್ ಐತಿ, 450 ತಾಸು ಅಷ್ಟೇ ಕೆಲಸ ಮಾಡೈತಿ. ₹7,50,000 ಹೇಳ್ಯಾರ. ಸ್ಮಾಲ್ ನೆಗೋಷಿಯಬಲ್ ಆಕೈತಿ. ಆಲ್ ಪೇಪರ್ಸ್ ಎಲ್ಲ ಓಕೆದಾವ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ತೊಗೋಬೋದು.